ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನ ಭವ ಸರ್ವದಾ, ಪ್ರಸನ್ನ ಮಮ ಸರ್ವದಾ. ಆತ್ಮೀಯರೇ, ನಮಗೆ ಲಕ್ಷ್ಮೀದೇವಿ ಅನುಗ್ರಹ ನಿತ್ಯ ನಿರಂತರ ಬೇಕಾಗಿರ್ತಕ್ಕಂಥದ್ದು. ಲಕ್ಷ್ಮಿ ಎಂದ ತಕ್ಷಣದಲ್ಲಿ ಸಂಪತ್ತು. ನಮಗೆ ಯಾವುದೇ ಸಂಪತ್ತಿರಲಿ, ವಿದ್ಯಾ ಸಂಪತ್ತಿರಲಿ, ಧಾನ್ಯ ಸಂಪತ್ತಿರಲಿ, ಅಥವಾ ಕೌಟುಂಬಿಕವಾದಂತಹ ಸಂಪತ್ತಿರಲಿ, ಅಥವಾ ನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂತಹ ಧನ ಸಂಪತ್ತಿರಲಿ, ಇದರಲ್ಲಿ ಮುಖ್ಯವಾಗಿ ನಮಗೆ ನಿತ್ಯವೂ ಧನ ಸಂಪತ್ತು ಅತ್ಯಂತ ಅವಶ್ಯ. ಧನ ಸಂಪತ್ತು ನಮಗೆ ನಿತ್ಯ ನಿರಂತರವಾಗಿ ಇದೆ ಹೇಳಾದರೆ ನಮಗೆ ಮುಖದಲ್ಲೂ ಸಂತೋಷ ಇರ್ತದೆ, ಮನೆಯಲ್ಲೂ ಸಂತೋಷ ಇರ್ತದೆ, ಮಡದಿ ಮಕ್ಕಳಲ್ಲೂ ಸಂತೋಷ ಇರ್ತದೆ. ಇಲ್ಲದಿದ್ದಲ್ಲಿ ಏನೋ ಒಂದು ರೀತಿಯಂತಹ ಅಯೋಮಯ ಸ್ಥಿತಿ ಇರ್ತದೆ, ದುಃಖದಲ್ಲಿರ್ತೀವಿ. ಆ ನಿತ್ಯ ಸಂಪತ್ತನ್ನು ನಾವು ಪಡೆಯಬೇಕು ಅಂದ್ರೆ ಏನು ಮಾಡಬೇಕು? ನಿತ್ಯವೂ ಸಹಿತವಾಗಿ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನಲಿದಾಡ್ತಾ ಇರಬೇಕು, ಸಂತೋಷವಾಗಿರ್ಬೇಕು ಅಂದ್ರೆ ಅದಕ್ಕೆ ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಯಾವುದು ಹೇಳುವಂತಹದ್ದನ್ನು ಮುಂದೆ ನೋಡೋಣ. ನಾವು ನಿತ್ಯ ನಿರಂತರವಾಗಿ ಮನೆಯಲ್ಲಿ ಸಂಪತ್ತನ್ನ ನೆಲೆ ನಿಲ್ಲುವ ಹಾಗೆ ನಿಲ್ಲಬೇಕು ಅಂತಂದ್ರೆ ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಬೇಕು, ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಬೇಕು. ಮನೆಯಲ್ಲಿ ಯಾವುದೇ ರೀತಿಯಂತಹ ಅಹಿತಕರ ವಾತಾವರಣ ನಡೆಯದ ಹಾಗೆ ನೋಡ್ಕೊಳ್ಬೇಕು. ಗಲಾಟೆಯಾಗಿರಲಿ, ಗೌಜಾಗಿರಲಿ, ಜಗಳವಾಗಿರಲಿ, ಅಥವಾ ಮಾರಾಮಾರಿಯಾಗಿರಲಿ, ಇತ್ಯಾದಿ ಇತ್ಯಾದಿ, ಅವು ಯಾವುದೂ ಆಗಿಲ್ಲ, ಮನೆ ಶುದ್ಧವಾಗಿದೆ, ಮನಸ್ಸು ಶುದ್ಧವಾಗಿದೆ ಅಂಥವರ ಮನೆಯಲ್ಲಿ ಲಕ್ಷ್ಮೀದೇವಿ ನಿತ್ಯ ನಿರಂತರವಾಗಿ ನೆಲೆ ನಿಲ್ತಾಳೆ. ಇಲ್ಲಿ ಮನೆ ಶುದ್ಧಿ ಇದ್ರೆ ಆಗುತ್ತಾ? ಕೆಲವರ ಪ್ರಶ್ನೆ ಇರಬಹುದು, ಇಲ್ಲ ಅಂತಲ್ಲ. ನೋಡಿ, ಮನೆಯನ್ನು ನಾವು ಕಟ್ಟಿಕೊಳ್ಳೋದೇ ಅದಕ್ಕೆ ಶುದ್ಧತೆಗೋಸ್ಕರವಾಗಿ. ನಮ್ಮ ದೇಹವನ್ನು ನಾವು ಶುದ್ಧ ಮಾಡಿಕೊಂಡ್ವಿ ಅಂತ ಆದ್ರೆ ಮತ್ತೊಬ್ಬರಿಗೆ ನೋಡುವಿಗೂ ಸಹಿತವಾಗಿ ಅವನೆಷ್ಟು ಶುಭ್ರವಾಗಿದ್ದಾನಪ್ಪ, ಎಷ್ಟು ಶುದ್ಧವಾಗಿದ್ದಾನೆ, ಎಷ್ಟು ಸುಂದರವಾಗಿದ್ದಾನೆ, ಎಷ್ಟು ಸುರೂಪಿಯಾಗಿದ್ದಾನೆ, ಈ ರೀತಿಯಲ್ಲಿ ಹೇಳ್ತಾರೆ. ಅದೇ ಏನಾದರೂ ನಮ್ಮ ದೇಹದಲ್ಲಿ ಸ್ವಲ್ಪ ಕುರೂಪ ಕಂಡಿತು ನೋಡ, ಅವನು ತಲೆ ಬಾಚದೆ ಎಷ್ಟು ದಿವಸ ಆಗಿರ್ಬೋದು, ಸ್ನಾನ ಮಾಡದೆ ಎಷ್ಟು ದಿವಸ ಆಗಿರ್ಬೋದು, ಬಟ್ಟೆ ತೊಳೆದೆ ಎಷ್ಟು ದಿವಸ ಆಗಿರ್ಬೋದು, ಅಥವಾ ಅವನು ಕುರೂಪ ನೋಡಿ, ಈ ರೀತಿಯಲ್ಲಿ ಹಂಗಿಸ್ತಾರೆ.
ಆ ಹಂಗಿಸುವಿಕೆ ನಮಗೆ ಬೇಕಾ? ನಾವು ಬೇಡ ಅಂತ ಆದ್ರೆ ನಾವು ದೇಹವನ್ನು ಶುದ್ಧಿ ಇಟ್ಕೊಳ್ತೇವೆ. ದೇಹ ಮಾತ್ರ ಅಲ್ಲ, ದೇಹದ ಜೊತೆಯಲ್ಲಿ ಗೇಹವನ್ನು ನಾವು ಶುದ್ಧಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಗೇಹಕ್ಕೂ ದೇಹಕ್ಕೂ ಅವಿನಾಭಾವ ಸಂಬಂಧ. ನಾವು ಎಲ್ಲೇ ಹೊರಗಡೆ ಹೋದರೂ ಮತ್ತೆ ಬರುವುದು ನಮ್ಮ ಮನೆಗೆ, ನಮ್ಮ ಮನೆಗೆ, ನಮ್ಮ ಮನೆ, ನಮ್ಮ ಮನೆ ಅಂತ ಬರ್ತೇವೆ. ಆ ನಮ್ಮ ಮನೆ ಅಂತ ಏನಿದೆಯೋ ಅದೇ ಗೇಹ. ನಿಲ್ಲುವುದು, ನಿಲ್ಲಿಸುವುದು, ನಿಲ್ಲುವ ಹಾಗೆ ಮಾಡೋದು, ಅದು ಗೇಹವಾಗಿರ್ತಕ್ಕಂಥದ್ದು. ನಮ್ಮ ದೇಹ ನಮ್ಮ ಗೇಹದಲ್ಲಿ ಇರಬೇಕು, ನಮ್ಮ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಉಳಿಬೇಕು, ನಾವು ನಿತ್ಯ ನಿರಂತರವಾಗಿ ಲಕ್ಷ್ಮೀ ಉಪಾಸನೆ ಮಾಡಬೇಕು, ನಮ್ಮ ಕೈ ತುಂಬ ಪ್ರತಿನಿತ್ಯ ಹಣವನ್ನು ಎಣಿಸ್ಬೇಕು ಅಂತ ಆದರೆ ನಾವು ನಮ್ಮವರನ್ನ ಮಾತ್ರ ಅಲ್ಲ, ನಮ್ಮ ಜನರನ್ನೂ ಸಹಿತವಾಗಿ ಸರಿಯಾಗಿಟ್ಕೊಳ್ಬೇಕು. ಹೆಂಡತಿ ಇರಲಿ, ಮಕ್ಕಳಿರಲಿ, ಅಥವಾ ನಮ್ಮ ಕೆಲಸಗಾರರಿರಲಿ, ನೆರೆಹೊರೆಯವ್ರಿರಲಿ, ಅಥವಾ ನಾವು ಉದ್ದಿಮೆ ಮಾಡುವಂತಹ ಸ್ಥಳದ ಕಾರ್ಮಿಕರಾಗಿರಲಿ, ಅಥವಾ ನಾವು ಮಾಡುವಂತಹ ಅಂಗಡಿ ಇತ್ಯಾದಿಗಳಲ್ಲಿ ಕೆಲಸ ಮಾಡುವಂತಹ ಕೆಲಸಗಾರರಾಗಿರಲಿ, ಅವರೆಲ್ಲರೂ ಸರಿಯಾಗಿದ್ದಾರೆ ಅಂತಾದಾಗ ನಮಗೆ ಸಂತೋಷವಾಗ್ತದೆ, ನಮ್ಮನ್ನು ಸಂತೋಷವಾಗಿ ನೋಡ್ಕೊಳ್ತಾರೆ. ಅಂಥವರ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ಕಾಲದಲ್ಲೂ ನೆಲೆ ನಿಲ್ತಾಳಂತೆ. ಅಂತಹ ಲಕ್ಷ್ಮೀದೇವಿಗೆ ಏನು ಹೇಳ್ತಾರೆ ಗೊತ್ತಾ? ಸಿದ್ಧ ಲಕ್ಷ್ಮೀ ಅಂತ ಹೇಳ್ತಾರೆ. ಲಕ್ಷ್ಮೀ ಸಿದ್ಧವಾಗಿದ್ದಾಳೆ. ನೋಡಿ, ನಾವು ಎಲ್ಲರೂ ಹೊರಗಡೆ ಹೋಗ್ಬೇಕು ಅಂದ್ರೆ ಜೇಬಿಗೆ ಮೊದಲು ಜೇಬು ಮುಟ್ಟು ನೋಡ್ಕೊಳ್ತೇವೆ, ಇವತ್ತು ಎಷ್ಟು ಹಣ ಇದೆ ಹೇಳಿ. ಅದನ್ನು ಸಿದ್ಧವಾಗಿರಬೇಕು. ಆ ಸಿದ್ಧ ಲಕ್ಷ್ಮಿಯನ್ನ ನಾವು ಮನೆಯಲ್ಲಿ ನಿತ್ಯ ನಿರಂತರವಾಗಿ ಇಟ್ಕೊಳ್ಬೇಕು ಅಂದ್ರೆ ಜಪ ಮಾಡಬೇಕು ಅಂತ ಹೇಳಿದೆ. ಯಾವ ಜಪವನ್ನು ಮಾಡ್ತೀರಿ? ಶ್ರೀ ಸಿದ್ಧಲಕ್ಷ್ಮೀ ನಮಃ. ಇದೇ ಜಪವನ್ನು ನೀವು ಮಾಡುವುದರಿಂದ ಮನೆಯಲ್ಲಿ ಲಕ್ಷ್ಮೀ ಸಿದ್ಧಿ, ಮನಸ್ಸಿನಲ್ಲಿ ಲಕ್ಷ್ಮೀ ಸಿದ್ಧಿ, ನಿಮ್ಮ ಕೈ ತುಂಬ ಲಕ್ಷ್ಮೀ ಸಿದ್ಧಿ ಆಗ್ತಾಳೆ. ಆ ಲಕ್ಷ್ಮಿಯನ್ನು ಸಿದ್ಧಿ ಮಾಡ್ಕೊಳ್ಬೇಕು, ಸಿದ್ಧಲಕ್ಷ್ಮಿಯನ್ನು ನಿಮ್ಮಲ್ಲಿಟ್ಕೊಳ್ಬೇಕು ಅಂತ ಆದರೆ ಶ್ರೀ ಸಿದ್ಧಲಕ್ಷ್ಮೀ ನಮಃ ಈ ಮಂತ್ರವನ್ನು ಎಷ್ಟು ಸಾಧ್ಯವೋ ಅಷ್ಟು, ಬಿಡುವಿದೆಯಾ 1008 ಮಾಡಿ, ಅಥವಾ ಅದಕ್ಕೂ ಅಧಿಕವಾಗಿಯೂ ಮಾಡಿ. ಆದರೆ ದೇಹದಲ್ಲಿ ಆಲಸ್ಯ ಇರಬಾರ್ದು, ರೋಗ ಇರಬಾರ್ದು, ಜೊತೆಯಲ್ಲಿ ನಮಗೆ ಶ್ರದ್ಧೆ ಇರಬೇಕು. ಹಾಗಿದ್ದಾಗ ಲಕ್ಷ್ಮೀದೇವಿಯು ಶ್ರದ್ಧೆಯಿಂದ ನಿಮ್ಮ ಮನೆಯಲ್ಲಿ ಸಿದ್ಧಿಲಕ್ಷ್ಮಿಯಾಗಿ ನಿಲ್ತಾಳೆ. ಮಾಡ್ಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗಲಿ, ಶುಭಮಸ್ತು. ಆತ್ಮೀಯರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಮ್ಮ ಜೊತೆಗೆ ಸಹಕರಿಸಿ, ಪರಿಹಾರವನ್ನು ಕಂಡುಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ.